ಗೌರವ ಉಟ್ಕೋಬೇಕು ಏಳು ವರ್ಷ ಆಗಿದೆ ಮೊದಲನೇಗೆ ಮಾಲೂರ್ ಜನತೆಗೆ ನನ್ನ ಮುಖಂಡರಿಗೆಲ್ಲ ನಾನು ಪರ್ಮಿಷನ್ ಕೇಳಿ ಮಾತಾಡ್ತಾ ಇದ್ದೀನಿ ಏಳು ವರ್ಷ ಅವನ ಹೆಸರು ಕೂಡ ಎತ್ತು ಮಾತಾಡಲಿಲ್ಲ ನಂಜೇಗೌಡ ಹೆಸರು ಅವನ ಹೆಸರು ಕೂಡ ಎತ್ತಿರಲಿಲ್ಲ ಮಾತಾಡಿಸಿರ್ಲಿಲ್ಲ ಎತ್ತಿರಲಿ ಅವನ ಹೆಸರು ಕೂಡ ಎತ್ತಿರಲಿಲ್ಲ ಇವನು ಬಂದು ನಮ್ಮನ್ನ ವಚನದಲ್ಲಿ ಮಾತಾಡ್ತಾನಾ ಯಾಕಲ್ಲೇ ಕೊಬ್ಬ ನಿನ್ಗೆ ನಂಜಯ್ ಅವರ ಗೌರವ ನೀನ್ ಗೌರವ ನೀನು ಹೋಗೋದು ಎಂ ಎಲ್ ಆಗಿರೋ ನೀನು ನಾವ್ ಎಂ ಎಲ್ ಎಲ್ಲ ವಯಸ್ಸಲ್ಲಿ ಬೇರೆ ಚಿಕ್ಕವ್ರ ನಾವು ಬಂದಿ ಏಕವಚನದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮ ನಮ್ ಮಂಥನ ಏನಂತ ನಿಮ್ದೇನಂತ ಗೊತ್ತಾನಲ್ಲ ಮಾಡಿರೋದು ಏನ್ ಎಂ ಎಲ್ ಎ ಮಾಡಿದ್ದು ಏನಕ್ಕೆ ಜನ ಮಾಲೂರ್ ಜನ ಮಾಲೂರ್ಗೋಸ್ಕರ ಓಟ್ ಮಾಡಿದ್ದೀನೋ ನಿನ್ಗೆ ಬರೋ ಬರೀ ಆರ್ನೂರೇ ಓಟು ಮಾಲೂರು ಅಭಿವೃದ್ಧಿ ಅಂತ ಹೇಳಿ ಯೋಚನೆ ಮಾಡಿದ್ರೆ ನಿನ್ಗೆ ಆರ್ನೂರು ಓಟ್ ಮೇಲೆ ಜಾಸ್ತಿ ಕೊಡಲ್ಲ ದುರಂಕಾರವಾಗಿ ನಾನ್ ನಿಮ್ ತಂಟೆ ಬಂದಿನ್ನ ಕೋರ್ಟ್ ಕೇಸ್ ಹಾಕಿದ್ದೆ ತಪ್ಪು ನಿನಗೆ ಜೋರಾಗಿ ಮಾತಾಡೋದು ಅವರೇ ಹುಚ್ಚಂತೆ ನಾವು ನಮ್ಗೆ ಹುಚ್ಚಿರ್ದಂತೆ ನೀನು ನೀನು ನಿಚ್ಚಿಡಿದ ನಂಜೇಗೌಡ ನಮ್ಮ ಕಾರ್ಯಕರ್ತರಿಗೆ ಹುಚ್ಚಿದಂತ ಕರೆಕ್ಟು ನಮ್ಮ ಕಾರ್ಯಕರ್ತರಿಗೆ ನಾನೇ ಪವನ್ ಕಲ್ಯಾಣ ನಮ್ಮ ಹುಡುಗರುಗ ನೋವಾ ಈ ತರ ಮಾತಾಡ್ಬೇಕಂತ ನೀವು ಹೇಳ್ತಾ ಇರೋದು ನಿನ್ನ ಎಮ್ ಎಲ್ ಎ ಮಾಡಿ ಏನ್ ಮಾಡಿದ್ದೀನಿ ನೀನು ಮಾಲೂರು ನಮ್ಮ ಮಾಲೂರ ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡಕ್ಕೆ ಬಂದಿರೋದು ನೀನು ಎಂ ಎಲ್ ಏನೋ ರಾಜಕೀಯಕ್ಕೆ ನೀನು ಮಾಲೂರ್ ಬೈ ಒಂದಿನ ಜನ ಯೋಚನೆ ಮಾಡಿದವನಲ್ಲ ಮಾಲೂರು ಜನ ನಮ್ಮ ಮಾಲೂರು ನಾನು ಲೋಕಲ್ ಅಂತೀಯಾ ಡೈರಿಗೆ ಕೆಲ್ಸಕ್ಕೆ ಸೇರ್ಸಕ್ಕೆ ಮಾಲೂರ್ ಅವ್ರಿಗೆ ಕಾಸು ತಗೊಂಡ್ ಮಾಡ್ತೇನೆ ನೀನು ಮಾಲೂರು ಕೊಟ್ಟಿರೋ ನೀನು ಖಾಸಗಿ ವಸೂಲಿ ಮಾಡಿ ಆ ಓಲ್ ಅಲ್ಲಿ ಕೆಲ್ಸ ಬರ್ಸಕ್ಕೆ ಮಕ್ಕಳ ಬಿಡ್ತೀಯ ವಸೂಲಿ ಮಾಡಕ್ಕೆ ಮಾಲೂರು ಅವ್ರಿಗೆ ಮಾಲೂರು ಅವ್ರಿಗೆ ಮಾಲೂರವ್ರಿಗೆ ಮಾಡ್ತಾ ಇರೋದು ನೀನು ಆ ಹತ್ರ ಎಲ್ಲ ವಸೂಲಿ ವಸೂಲಿ ಮಾಡಿ ಇಡೀ ಪಂಚಾಯತಿ ಸಿಸ್ಟಮ್ ನ ಹಾಳು ಇಕ್ಕಿದ್ಯಾ ಅವ್ರು ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ ಸಬ್ ರಿಜಿಸ್ಟ್ರ ದುಡ್ಡಿಸ್ಕಂತ ಅವ್ರು ನಮಗ್ ಬಂದು ಇಡ್ತಾರ ಜನಗಳಿಗೆ ತಾಲೂಕಾ ಆಫೀಸ ಏನ್ ಇಕ್ಕಿದ್ಯಾ ಗೊತ್ತಾ ನಿಮ್ಗೆ ಲೇ ನಂಜಗಡ ಈಗ ಮಾತಾಡ್ಬೇಕಲ್ಲ ನಿನ್ಗೆ ಖುಷಿ ಕಿಕ್ ನಿನ್ಗೆ ಒಬ್ಬರು ನಾರು ಹೋಗ್ಬಿಟ್ಟು ಮಾತಾಡ್ಸ್ಬಿಟ್ಟು ರಾತ್ರಿ ಮಲಗಿಬಿಡೋದು ಉತ್ತರ ಕುಮಾರ್ ಮಲ್ಗದಂಗೆ ಇವಾಗ ಮಲ್ಗಪ್ಪ ಕಿಕ್ ಕೊಡ್ತೀನಿ ಹಂಗೆ ಮಾತಾಡ್ತೀನಿ ಮಾತಾಡ್ಸೆ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಲ್ಲ ನಂಬರ್ ತಗೊಂಡೆ ನಾನು ಮಾತಾಡೋದೆಲ್ಲ ಅವ್ರಿಗೆ ಬಿಡ್ತಾ ಇರ್ತೀನಿ ಆಗೋದಾ ಲೈವ್ ಬಿಡ್ರಪ್ಪ ಲೈವ್ ಆಗ ಒಂದು ದಿನ ಸೋಶಿಯಲ್ ಮೀಡಿಯಾ ಲೈವ್ ಬಿಡ್ರಿ ಹೇಳ್ತೀನಿ ಒಂದು ಬ್ಲಾಂಡ್ ತಗೊಂಡ್ಬಿಡು ಬೋಡಿಸ್ಕಂಡೇ ಜಾಗನ ಲೈವ್ ಇಟ್ಬಿಡ್ ಹೇಳ್ತೀನಿ ಇದು ನಿನ್ ಕೆಲಸ ಒಂದು ದಿನ ಮಾಲೂರು ಬಗ್ಗೆ ಯೋಚನೆ ಮಾಡಿಲ್ಲ ನೀನ್ ಲೈ ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಉಬ್ಬತೀಯ